ಧರ್ಮ ಅಂದರೆ ಯುದ್ಧವಲ್ಲ, ಅದು ನಮ್ಮ ಜೀವನದ ಪ್ರತಿದಿನ ತೆಗೆದುಕೊಳ್ಳುವ ಸಣ್ಣ ಸಣ್ಣ ನಿರ್ಧಾರಗಳಲ್ಲಿ ಅಡಗಿರುತ್ತದೆ. ಈ ಎಪಿಸೋಡ್ನಲ್ಲಿ ನಾವು ನೋಡೋದು ಶ್ರೀರಾಮನ ಜೀವನದ ಮೊದಲ ಯುದ್ಧ, ನಂಬಿಕೆಯಿಂದ, ಧೈರ್ಯದಿಂದ ನ್ಯಾಯಕ್ಕಾಗಿ ಮಾಡಿದ ಪ್ರಥಮ ಹೋರಾಟ. ರಾಕ್ಷಸರು ಎದುರಿಸಲು ಸಿದ್ಧನಾಗಿದ್ದ ಬಾಲಕನು ಶಾಪದಿಂದ ಶಿಲೆಯಾಗಿ ಉಳಿದಿದ್ದ ಒಬ್ಬ ಸತೀ ಮಾತೆಯನ್ನು ವಿಮೋಚಿಸಿದ ಘಟನೆ. ಇದು ಕಥೆಯಲ್ಲ, ಮಾರ್ಗದರ್ಶಕ ಕಥೆ. ಇಂತಹ ಪುಣ್ಯ ಕಥೆಗಳನ್ನು ಮಿಸ್ ಮಾಡ್ಕೋಬೇಡಿ. ಈ ಚಾನೆಲ್ ಅನ್ನು ಹಿಂದೆ ಸಬ್ಸ್ಕ್ರೈಬ್ ಮಾಡಿ. ವಿಶ್ವಾಮಿತ್ರ ಮಹರ್ಷಿಯೊಂದಿಗೆ ರಾಮನು ಲಕ್ಷ್ಮಣನು ಕಾಡಿನಲ್ಲಿ ಪ್ರಯಾಣ ಆರಂಭಿಸಿದರು. ಅವರ ಪ್ರಯಾಣ ಕೇವಲ ಕಾಡಿಗೆ ಅಲ್ಲ, ಒಂದು ಆಧ್ಯಾತ್ಮಿಕ ಮಾರ್ಗವೂ ಆಗಿತ್ತು. ಕಾಡಿಗೆ ಪ್ರವೇಶಿಸಿದ ತಕ್ಷಣ ವಿಶ್ವಾಮಿತ್ರನು ಅವರಿಗೆ ಎರಡು ಮಹಾ ಶಕ್ತಿಶಾಲಿಯಾದ ವಿದ್ಯೆಗಳನ್ನು ಬೋಧಿಸಿದ: ಬಲ ಮತ್ತು ಅತಿಬಲ. ಈ ವಿದ್ಯೆಗಳ ಪರಿಣಾಮವಾಗಿ ಅವರಿಗೆ ಹಸಿವು, ನಿದ್ರೆ, ದಣಿವು ಎಲ್ಲವೂ ಇಲ್ಲವಾಗುತ್ತಿತ್ತು. ಇವು ಸಾಮಾನ್ಯ ವಿದ್ಯೆಗಳಲ್ಲ, ಯುಗಗಳಿಂದ ರಕ್ಷಿತವಾಗಿರುವ ದಿವ್ಯ ವಿದ್ಯೆಗಳು. ನಂತರ ಅವರು ಭಯಾನಕವಾದ ಒಂದು ಕಾಡಿಗೆ ಪ್ರವೇಶಿಸಿದರು. ಅಲ್ಲಿಯೇ ಕಂಡರು ಭೀಕರ ರಾಕ್ಷಸಿಯಾಗಿದ್ದ ತಾಟಕಿ. ತಾಟಕಿ ಹಿಂದೆ ಅಸುರವಂಶದ ಶಕ್ತಿಶಾಲಿ ಯೋಧಿನಿ. ಅವಳ ಧ್ವನಿ ಗುರ್ಜಿಸಿದಾಗಲೆಲ್ಲ ಕಾಡು ಕಂಪಿಸುತ್ತಿತ್ತು. ಅವಳು ತನ್ನ ರಾಕ್ಷಸ ಸ್ವಭಾವದಿಂದ ಋಷಿಗಳ ಯಜ್ಞಗಳನ್ನು ಧ್ವಂಸ ಮಾಡುತ್ತಿದ್ದಳು. ವಿಶ್ವಾಮಿತ್ರನು ರಾಮನಿಗೆ ತಾಟಕಿಯನ್ನು ಸಂಹರಿಸಬೇಕೆಂದು ಆದೇಶಿಸಿದರು. ರಾಮನು ಮೊದಲಿಗೆ ಸಂಶಯಪಟ್ಟುಕೊಂಡನು, ಏಕೆಂದರೆ ಅವಳು ಸ್ತ್ರೀಯಾಗಿದ್ದಳು. ಆದರೆ ವಿಶ್ವಾಮಿತ್ರನು ಉಪದೇಶಿಸಿದನು, ಧರ್ಮಕ್ಕೆ ಹಾನಿ ಮಾಡುವವರಲ್ಲಿ ಲಿಂಗ ಭೇದವಿಲ್ಲ. ತಾಟಕಿ ತನ್ನ ದುಷ್ಟತನಕ್ಕೆ ಶಿಕ್ಷೆಯನ್ನು ಪಡೆದುಕೊಳ್ಳಬೇಕು. ರಾಮನು ಧೈರ್ಯದಿಂದ ಬಾಣವನ್ನು ಎತ್ತಿಸಿ ತಾಟಕಿಯನ್ನು ಸಂಹರಿಸಿದನು. ಇದು ರಾಮನ ಮೊದಲ ಜಯ, ಧರ್ಮಕ್ಕೆ ಮೊದಲ ಬಲವಾದ ಹೆಜ್ಜೆ. ನಂತರ ಅವರು ವಿಶ್ವಾಮಿತ್ರನ ಸಿದ್ಧಾಶ್ರಮಕ್ಕೆ ಬಂದರು. ಅಲ್ಲಿ ವಿಶ್ವಾಮಿತ್ರನು ಯಜ್ಞ ಆರಂಭಿಸಿದರು. ಆ ಯಜ್ಞವನ್ನು ಭಂಗಪಡಿಸಲು ಮತ್ತೊಬ್ಬ ರಾಕ್ಷಸ ಸುಬಾಹು ಬಂದನು. ರಾಮನು ಆ ರಾಕ್ಷಸನನ್ನು ಅತಿಯಾದ ಧೈರ್ಯದಿಂದ ಬಾಣಗಳೊಂದಿಗೆ ಸಂಹರಿಸಿದನು. ಅವನು ಧರ್ಮರಕ್ಷಕ ಎಂಬ ಹೆಸರು ಅಂದಿನಿಂದ ಆರಂಭವಾಯಿತು. ಅಯೋಧ್ಯೆಯಿಂದ ಪ್ರಯಾಣಿಸಿ ಅವರು ಜನಕ ಮಹಾರಾಜನ ರಾಜಧಾನಿಗೆ ಹೋಗುವ ಮಾರ್ಗದಲ್ಲಿ ಒಂದು ಶಾಪಗ್ರಸ್ತ ಸ್ಥಳಕ್ಕೆ ಭೇಟಿ ನೀಡಿದರು. ಅಲ್ಲಿ ಶಿಲೆಯಾಗಿ ಮಾರ್ಪಟ್ಟಿದ್ದ ಮಹಿಳೆ ಅಹಲ್ಯ ಅವರನ್ನು ಕಂಡರು. ಅವಳು ಒಬ್ಬ ಮಹರ್ಷಿಯ ಪತ್ನಿ, ಅನ್ಯಾಯವಾಗಿ ಶಾಪಗ್ರಸ್ತೆ ಆಗಿ ಉಳಿದವಳು. ರಾಮನು ಅಲ್ಲಿಗೆ ಕಾಲಿಟ್ಟ ಕ್ಷಣದಲ್ಲಿ ಆ ಶಾಪ ವಿಮೋಚನೆಗೊಂಡು ಅವಳು ಮನುಷ್ಯ ರೂಪಕ್ಕೆ ಬಂದಳು. ಅಹಲ್ಯ ತನ್ನ ವಿಮೋಚನೆಗಾಗಿ ಶ್ರೀರಾಮನಿಗೆ ಕೃತಜ್ಞತೆ ಸೂಚಿಸಿದಳು. ಈ ಘಟನೆಯು ಧರ್ಮ, ಕ್ಷಮೆ, ಜ್ಞಾನ ಇವೆಲ್ಲವೂ ಒಂದಾಗಿ ಮೂಡಿದ ಪವಿತ್ರ ಕ್ಷಣ. ಈ ಎಪಿಸೋಡ್ನಲ್ಲಿ ನಾವು ನೋಡಿದ್ದು ಏನು ಅಂದರೆ, ಶ್ರೀರಾಮನು ತಾಟಕಿ ಎಂಬ ದುಷ್ಟಶಕ್ತಿಯನ್ನು ಹೇಗೆ ಸಂಹರಿಸಿದನು, ಅಹಲ್ಯ ಎಂಬ ಶಾಪಗ್ರಸ್ತ ಸ್ತ್ರೀಯನ್ನು ಹೇಗೆ ವಿಮೋಚಿಸಿದನು. ಇವು ಕೇವಲ ಅಚ್ಚರಿ ಘಟನೆಗಳಲ್ಲ, ಇವು ರಾಮನ ಧರ್ಮ ಯಾತ್ರೆಯ ಮುಖ್ಯ ಹಂತಗಳು.
ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ರಹಸ್ಯಗಳು, ರಾಮನ ಆದರ್ಶಗಳು ಮತ್ತು ಸೀತಾ ಸ್ವಯಂವರವನ್ನು ತೋರಿಸಲಿದ್ದೇವೆ. ಆದುದರಿಂದ ಈ ವಿಡಿಯೋಗೆ ಲೈಕ್ ಹಾಕಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಚಾನೆಲ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಪವಿತ್ರ ಕಥೆಗಳು ನಿಮ್ಗಾಗಿ ಬರುತ್ತಿವೆ.